ಕುವೆಂಪು ಅವರ ಕವನ ನನ್ನ ಬಯಕೆ. ಸದ್ದಿರದ ಪಸುರುಡೆಯ ಮಲೆನಾಡ ಬನಗಳಲ್ಲಿ ಮೊರೆವ ತೊರೆ ಎಡೆಯಲ್ಲಿ ಗುಡಿಸಲು ಒಂದಿರಲಿ. ಅಲ್ಲಿ ಗಿಳಿ ಗೊರವಂಕ ಕೋಗಿಲೆಗಳ ಇಂಚರವು ಕಲೆಯುತ್ತ ಅಲೆ ಅಲೆಯಾಗಿ ತೇಲಿ ಬರುತ್ತಿರಲಿ. ಅಲ್ಲಿ ಬಳಿ ಪಸಲೆಯಲ್ಲಿ ದನಗಳು ಅಂಬಾ ಎಂಬ ಧ್ವನಿಯು ದನ ಕಾಯುವನ ಕೊಳಲೊಡನೆ ಬರಲಿ. ಅಲ್ಲಿ ಸಿರಿಗನ್ನಡದ ಕಬ್ಬಗಳ ಹಬ್ಬಗಳು ದಿನ ದಿನವೂ ಸವಿಯೂಟವ ಇಕ್ಕುತ್ತಿರಲಿ ಎನಗೆ. ಬಾಂದೊಳದಿ ಹಾರಿದರು ಭುವಿಯಲ್ಲಿ ಜಾರುತಿಹ ರಸಿಕನಾಗಿಹನೊಬ್ಬ ಗೆಳೆಯನು ಇರಲಿ ಎನಗೆ. ಬೈಗಾಗೆ ನಮ್ಮೊಡನೆ ಗಳಪಿ ಅಲೆದು ಅಡ್ಡಾಡೆ ಗೋಪಾಲನಾಗಿರುವ ತಿಮ್ಮನು ಎನಗಿರಲಿ. ಮೇಲೆ ಬಾಳನು ಬಿಟ್ಟು ನಾನಳಿದು ಮರೆಯಾಗೆ ನನ್ನ ಆಸೆ ಏನೆಂದು ಎಲ್ಲರೂ ಅರಿತಿರಲಿ. ಸಗ್ಗವೂ ಇವನೊಳಗೊಂಡಿರಲು ಸಗ್ಗವೆನಗಿರಲಿ, ನರಕ ಇವನ್ ಒಳಗೊಂಡಿರಲು ನರಕವಿರಲಿ. ತಮ್ಮ ಮೈಮನಕ್ಕೆ ಅರಿವು, ಒಲವು, ಆನಂದವನ್ನು ನೀಡುವಂತಹ ರೀತಿಯಲ್ಲಿ ನಿಸರ್ಗದ ಚೆಲುವು ಮತ್ತು ಒಳ್ಳೆಯ ಸಾಮಾಜಿಕ ಪರಿಸರವಿರಬೇಕು ಎಂಬ ಬಯಕೆಯನ್ನು ಕವಿಯು ಈ ಕವನದಲ್ಲಿ ಹೇಳಿಕೊಂಡಿದ್ದಾರೆ. ಸದ್ದಿರದ ಪಸುರುಡೆಯ ಮಲೆನಾಡ ಬನಗಳಲ್ಲಿ. ಸದ್ದಿರದ, ಸದ್ದು ಅಂದರೆ ಗದ್ದಲ, ಸದ್ದಿರದ ಅಂದರೆ ಪ್ರಶಾಂತವಾದ, ಪಸುರುಡೆಯ ಮಲೆನಾಡ ಬನಗಳಲ್ಲಿ. ಪಸುರು ಅಂದರೆ ಹಸುರು, ಉಡೆ ಅಂದರೆ ಬಟ್ಟೆ, ಪಸುರುಡೆ ಹಚ್ಚ ಹಸಿರಿನ ಆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಮರ ಗಿಡ ಬಳ್ಳಿಗಳ ಎಲ್ಲದರ ಸೊಬಗಿನಿಂದ ಕೂಡಿರ್ತಕ್ಕಂಥ ಪಸುರುಡೆಯ ಹಚ್ಚ ಹಸಿರಿನ ಸೊಬಗಿನಿಂದ ಕಂಗೊಳಿಸುತ್ತಿರುವ ಮಲೆನಾಡ ಬೆಟ್ಟಗುಡ್ಡಗಳಿಂದ ಕೂಡಿರುವ ಬನಗಳಲ್ಲಿ, ಬನ ಅಂದರೆ ಕಾಡಿನಲ್ಲಿ, ಮೊರೆವ ತೊರೆ ಎಡೆಯಲ್ಲಿ ಗುಡಿಸಲೊಂದಿರಲಿ. ಮೊರೆಯುವ ಜುಳು ಜುಳು ನಾದವನ್ನು ಮಾಡುತ್ತಾ ಹರಿಯುತ್ತಿರುವ ತೊರೆ ಅಂತಂದರೆ ನದಿ ಹೊಳೆಗಳು, ನದಿ ಹೊಳೆಗಳ ಎಡೆಯಲ್ಲಿ ಜಾಗದಲ್ಲಿ ಗುಡಿಸಲು ಒಂದಿರಲಿ. ನನ್ನ ಗುಡಿಸಲು ಎಲ್ಲಿರಬೇಕು? ನಾನು ವಾಸಿಸುವ ನೆಲೆ ಎಂತಹ ಜಾಗದ ಆಗಿರಬೇಕು? ಪ್ರಶಾಂತವಾಗಿರ್ತಕ್ಕಂಥ ಹಚ್ಚ ಹಸಿರಿನ ಆ ಸಂಪತ್ತಿನಿಂದ, ಅಂದರೆ ಮರ ಗಿಡ ಬಳ್ಳಿಗಳ ಆ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವಂಥ ಮಲೆನಾಡಿನ ಕಾಡಿನಲ್ಲಿ ಜುಳು ಜುಳು ನಾದವನ್ನು ಮಾಡುತ್ತಾ ಹರಿಯುತ್ತಿರುವಂಥ ನದಿಯೊಂದರ ತೀರದಲ್ಲಿ ನನ್ನ ಗುಡಿಸಲೊಂದಿರಲಿ.
ಅಲ್ಲಿ ಗಿಳಿ ಗೊರವಂಕ ಕೋಗಿಲೆಗಳ ಇಂಚರವು, ಇಂಚರ ಅಂದರೆ ಇಂಪಾದ ಧ್ವನಿಯು, ಹಾಡುವ ಹಕ್ಕಿಗಳಾಗಿರ್ತಕ್ಕಂಥ ಗಿಳಿ ಗೊರವಂಕ ಕೋಗಿಲೆಗಳ ಆ ಇಂಪಾದ ಧ್ವನಿಯು ಕಲೆಯುತ್ತಾ ಜೊತೆಗೂಡುತ್ತಾ ನೂರಾರು ಸಾವಿರಾರು ಹಕ್ಕಿಗಳ ಕೊರಳ ಒಳಗಿಂದ ಬರುತ್ತಿರುವಂಥ ಇಂಪಾದ ನಾದವು ಜೊತೆಗೂಡಿ ಅಲೆ ಅಲೆ ಅಲೆಯಾಗಿ ತೇಲಿ ಬರುತ್ತಿರಲಿ. ಇಡೀ ಆ ಪ್ರದೇಶದಲ್ಲಿ ಅತ್ಯಂತ ಸುಂದರವಾಗಿರ್ತಕ್ಕಂಥ ರೀತಿಯಲ್ಲಿ ಆ ಹಕ್ಕಿಗಳ ಇಂಚರ ಕೇಳಿ ಬರುತ್ತಿರಲಿ. ಹಕ್ಕಿಗಳ ಇಂಪಾದ ಗಾನ ಜೊತೆಗೂಡಿ ವಾಯುಮಂಡಲದಲ್ಲಿ ತೇಲಿ ಬರುತ್ತಿರಲಿ. ಅಲ್ಲಿ ಬಳಿ ಪಸಲೆಯಲಿ ದನಗಳು ಅಂಬಾ ಎಂಬ ದನಿಯು ದನ ಕಾಯುವನ ಕೊಳಲೊಡನೆ ಬರಲಿ. ಇಷ್ಟು ಮಾತ್ರ ಅಲ್ಲ, ಅಲ್ಲೇ ಹತ್ತಿರದಲ್ಲಿರ್ತಕ್ಕಂಥ ಪಸಲೆ ಅಂದರೆ ಹುಲ್ಲುಗಾವಲು, ಹುಲ್ಲುಗಾವಲಿನಲ್ಲಿ ಮೇಯುತ್ತಿರುವಂಥ ದನಗಳ ಅಂಬಾ ಎಂಬ ಧ್ವನಿಯು ಅತ್ಯಂತ ನೆಮ್ಮದಿಯಿಂದ ಅಲ್ಲಿ ಮೇವನ್ನು ಮೇಯ್ತಾ ಆ ದನಗಳು ಅಂಬಾ ಎಂದು ಕೂಗುತ್ತಿರುವ ದನಿಯು ದನ ಕಾಯುವನ ಅಂದರೆ ಗೊಲ್ಲನ ಕೊಳಲೊಡನೆ ಬರಲಿ. ಒಂದು ಕಡೆ ಅತ್ಯಂತ ಸುಂದರವಾಗಿರ್ತಕ್ಕಂಥ ಹಚ್ಚ ಹಸಿರಿನ ಸಿರಿಯ ನಡುವೆ ಹರಿಯುತ್ತಿರುವಂತಹ ನದಿ, ಆ ನದಿಯ ದಡದಲ್ಲಿ ಗುಡಿಸಲು, ಅಲ್ಲಿ ಕೇಳಿ ಬರುತ್ತಿರುವಂತಹ ಗಿಳಿ ಗೊರವಂಕ ಕೋಗಿಲೆಗಳ ಇಂಚರ ಧ್ವನಿ, ಅವುಗಳ ಜೊತೆಗೆ ದನಗಳ ಅಂಬಾ ಎಂಬ ಮಧುರವಾದ ಧ್ವನಿ, ಇದರ ಜೊತೆಗೆ ಗೊಲ್ಲನ ಆ ಮಧುರವಾಗಿರ್ತಕ್ಕಂತಹ ಹಾಡು ಕೊಳಲ ಒಳಗಿಂದ ಬರುತ್ತಿದೆ. ಕೊಳಲೊಡನೆ ಬರಲಿ, ಕೊಳಲಗಾನ ಕೇಳಿ ಬರುತ್ತಿರಲಿ. ಅಲ್ಲಿ ಸಿರಿಗನ್ನಡದ ಕಬ್ಬಗಳ ಹಬ್ಬಗಳು ದಿನ ದಿನವೂ ಸವಿಯೂಟವ ಇಕ್ಕುತ್ತಿರಲಿ ನನಗೆ. ಇಷ್ಟು ಮಾತ್ರ ಅಲ್ಲ, ಆ ಗುಡಿಸಲಲ್ಲಿ ಕುಳಿತುಕೊಂಡು, ಆ ಗುಡಿಸಲ ಬಳಿಯಲ್ಲಿ ಕುಳಿತುಕೊಂಡು ನಾನು ಏನು ಮಾಡ್ತಾ ಇದ್ದೀನಿ? ಪ್ರಕೃತಿ ಸೌಂದರ್ಯದ ಚೆಲುವನ್ನು ಸವಿಯುತ್ತಾ ಹಕ್ಕಿಗಳ ಗಾನವನ್ನು, ಗೊಲ್ಲನ ಕೊಳಲಿನ ಗಾನವನ್ನು, ದನಗಳ ಅಂಬಾ ಎಂಬ ಧ್ವನಿಯನ್ನು, ಗಿಳಿ ಗೊರವಂಕ ಮತ್ತು ಕೋಗಿಲೆಗಳ ಇಂಚರ ಧ್ವನಿಯನ್ನು ಕೇಳ್ತಾ ಜೊತೆಗೆ ಏನು ಮಾಡ್ತಾ ಇದ್ದೀನಿ? ಸಿರಿಗನ್ನಡದ ಕಬ್ಬಗಳ, ಸಿರಿ ಮತ್ತು kannada ಅಂತಕ್ಕಂಥ ಎರಡು ಪದ ಸೇರಿ ಸಿರಿಗನ್ನಡ. ಸಿರಿ ಅಂದರೆ ಸಂಪತ್ತು. ಯಾವ ಸಂಪತ್ತು? kannada ಅನ್ನತಕ್ಕಂಥದ್ದು ಕನ್ನಡಿಗರ ಪಾಲಿಗೆ ಅವರ ವ್ಯಕ್ತಿತ್ವವನ್ನು ರೂಪಿಸುವ ಸಂಪತ್ತು. ಲೋಕದ ಎಲ್ಲ ಅರಿವನ್ನು, ಲೋಕದ ಎಲ್ಲ ಜ್ಞಾನವನ್ನು, ಲೋಕಾನುಭವಗಳನ್ನೆಲ್ಲ ಭಾಷೆಯ ಮೂಲಕ ತನ್ನದಾಗಿಸಿಕೊಂಡು ತನ್ನ ವ್ಯಕ್ತಿತ್ವವನ್ನು ಅಭಿವ್ಯಕ್ತಿಸುವುದಕ್ಕೆ, ತಾನು ಇತರರೊಡನೆ ಎಲ್ಲ ರೀತಿಯಲ್ಲಿಯೂ ಕೂಡ ವ್ಯವಹರಿಸುವುದಕ್ಕೆ ಕಾರಣವಾಗಿರ್ತಕ್ಕಂಥ ಭಾಷೆಯೇ kannada. ಇಂಥ ಭಾಷೆ ಯಾವುದು? ಸಿರಿ ಅಂದ್ರೇನು? ಇಲ್ಲಿ ಅರಿವನ್ನು, ಆನಂದವನ್ನು, ವ್ಯಕ್ತಿತ್ವವನ್ನು ಮೂಡಿಸುವಂಥ ಈ ಕನ್ನಡದ ಕಬ್ಬಗಳ ಹಬ್ಬಗಳು ದಿನ ದಿನವೂ ಸವಿಯೂಟವ ಇಕ್ಕುತ್ತಿರಲಿ ಎನಗೆ. ಹಾಗಾದರೆ ಸಿರಿಗನ್ನಡದ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಅರಿವು ಮತ್ತು ಆನಂದವನ್ನು ಕನ್ನಡಿಗರ ಪಾಲಿಗೆ ಕೊಡುವಂಥ ಕಬ್ಬ, ಕಬ್ಬ ಅಂದರೆ ಕಾವ್ಯ, ಕಾವ್ಯಗಳ ಹಬ್ಬಗಳು. ಏನು ಹಬ್ಬ ಅಂದರೆ ದೇವರ ಹೆಸರಿನಲ್ಲಿ ನಾವು ಹಬ್ಬವನ್ನು ಮಾಡ್ತೀವಿ, ಪ್ರಕೃತಿಯ ಹೆಸರಿನಲ್ಲಿ ಹಬ್ಬ ಮಾಡ್ತೀವಿ. ಯುಗಾದಿ, ಸಂಕ್ರಾಂತಿ ಇವೆಲ್ಲವೂ ಕೂಡ ಪ್ರಕೃತಿಯ ಇದರಲ್ಲಿ. ಈ ಹಬ್ಬವನ್ನು ಮಾಡಿದಾಗ ಸಿಹಿಯೂಟವನ್ನು ಉಂಡು ರುಚಿಕರವಾಗಿರ್ತಕ್ಕಂಥ ಆಹಾರವನ್ನು ತಗೊಂಡು ಅತ್ಯಂತ ಆನಂದದಿಂದ ನರ್ತಿಸಿ ಕುಣಿದು ಸಂತೋಷ ಪಡ್ತೀವಿ. ಹಾಗಾದರೆ ಸಿರಿಗನ್ನಡದ ಕಬ್ಬವನ್ನು ನಾವು ಓದ್ತಿರ್ಬೇಕಾದ್ರೆ ಯಾರಿಗೆ ಹಬ್ಬ ಆಗುತ್ತೆ ಅಂತಂದರೆ, ಸಿರಿಗನ್ನಡ ಕಾವ್ಯಗಳನ್ನು ಓದುವುದರಿಂದ ನಮಗೆ ಎನ್ನದಾಗುತ್ತೆ. ಯಾವುದು ಬರುತ್ತೆ ಅಂದರೆ, ನಾನು ಏನು, ನಾನು ಮನುಷ್ಯನಾಗಿ ನನ್ನ ಇತಿಮಿತಿಗಳೇನು ಅನ್ನತಕ್ಕಂಥ ಅರಿವನ್ನು ನಮಗೆ ಕೊಡ್ತದೆ. ಕನ್ನಡಿಯ ಮುಂದೆ ನಿಂತಾಗ ನಮ್ಮ ರೂಪ ಹೇಗೆ ಪ್ರತಿಬಿಂಬ ಕಾಣುತ್ತೋ ಹಾಗೆ ಕಾವ್ಯವನ್ನು ಓದುವಾಗ ಆ ಕಾವ್ಯ ಮನುಷ್ಯನಾಗಿ ನನ್ನ ವ್ಯಕ್ತಿತ್ವದ ಇತಿಮಿತಿಗಳೇನು, ನಾನು ಯಾವ ಬಗೆಯ ಅರಿವನ್ನು ಪಡಿಬೇಕು, ಯಾವ ಬಗೆಯಲ್ಲಿ ನಾನು ಬಾಳಬೇಕು, ಈ ಜಗತ್ತಲ್ಲಿ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ನೀತಿ, ಯಾವುದು ಅನೀತಿ, ಯಾವುದು ವಾಸ್ತವ, ಯಾವುದು ಮಾನವ ಕಲ್ಪಿತ ಎಂಬೆಲ್ಲ ಅರಿವನ್ನು ನಮ್ಮ ಸಿರಿಗನ್ನಡದ ಕಾವ್ಯಗಳು ನಮಗೆ ಕೊಡ್ತವೆ. ಹಾಗಾದರೆ ಕಾವ್ಯವನ್ನು ಓದುವುದರಿಂದ ಏನು ಪ್ರಯೋಜನ? ನನ್ನನ್ನು ನಾನು ವ್ಯಕ್ತಿಯನ್ನಾಗಿ ತಿಳ್ಕೊಳ್ಬೋದು ಮತ್ತು ಲೋಕದ ಜಗತ್ ಎಲ್ಲ ಪ್ರಕೃತಿಯನ್ನು ಮತ್ತು ಲೋಕದ ಎಲ್ಲ ವ್ಯಕ್ತಿಗಳ ನಡೆನುಡಿಗಳನ್ನು ನಾನು ತಿಳ್ಕೊಳ್ಬೋದು. ಹಾಗಾದರೆ ಸಿರಿಗನ್ನಡದ ಕಾವ್ಯಗಳನ್ನು ಓದುವ ಹಬ್ಬ, ಹಬ್ಬ ಅಂದರೆ ಆನಂದವನ್ನು ಪಡುವ ಮತ್ತು ಅರಿವನ್ನು ಪಡೆಯುವುದಕ್ಕೆ ನೆರವಾಗುವಂಥ ಈ ಕಾವ್ಯಗಳನ್ನು ಓದ್ತಾ ಹಬ್ಬಗಳು ದಿನ ದಿನವೂ ಸವಿಯೂಟವ ಇಕ್ಕುತ್ತಿರಲಿ ಎನಗೆ. ಸವಿಯೂಟ ಹಬ್ಬದಲ್ಲಿ ನಾಲಿಗೆಗೆ ರುಚಿಯಾದರೆ ಕಾವ್ಯವನ್ನು ಓದುವುದರಿಂದ ಮನಸ್ಸಿಗೆ ಅತ್ಯಂತ ಆನಂದವಾಗುತ್ತೆ. ಸವಿಯೂಟವ ರುಚಿಕರವಾದ ಊಟವನ್ನು ಇಕ್ಕುತ್ತಿರಲಿ ಎನಗೆ, ನೀಡುತ್ತಿರಲಿ ನನಗೆ. ಸಿರಿಗನ್ನಡದ ಕಬ್ಬಗಳ ಹಬ್ಬಗಳು ದಿನ ದಿನವೂ ಸವಿಯೂಟವ ಇಕ್ಕುತ್ತಿರಲೆನಗೆ. ಅಂದರೆ ಈ ನುಡಿಗಳು ರೂಪಕವಾಗಿ ಬಳಕೆಯಾಗಿವೆ. ಪ್ರತಿನಿತ್ಯವೂ ಸಿರಿಗನ್ನಡ ಕಾವ್ಯಗಳನ್ನು ಓದುತ್ತಾ ಕೇಳುತ್ತಾ ಲೋಕದ ಚೆಲವು ಒಲವು ಮತ್ತು ಎಲ್ಲ ಕಾಲಕ್ಕೂ ಸಲ್ಲುವ ವಾಸ್ತವದ ಸಂಗತಿಗಳನ್ನು ತಿಳಿದು ನನ್ನ ಮನಸ್ಸು ಮುದಗೊಂಡು ಅರಳುವಂತಾಗಲಿ. ಬಾಂತಳದಿ ಹಾರಿದರೂ ಭುವಿಯಲ್ಲಿ ಜಾರುತಿಹ ರಸಿಕನಾಗಿಹನೊಬ್ಬ ಗೆಳೆಯನಿರಲೆನಗೆ. ನೋಡಿ, ಎಂಥ ಗೆಳೆಯ ಇರಬೇಕು?
ಗೆಳೆಯ ಅಂದರೆ ಅವರೊಬ್ಬ ನಮ್ಮ ವ್ಯಕ್ತಿತ್ವವನ್ನು ರೂಪಿಸುವ ವ್ಯಕ್ತಿ. ನೋಡಿ, ತಂದೆ ತಾಯಿಗಳು ನಮಗೆ ದೇಹವನ್ನು ಕೊಡ್ತಾರೆ, ಅಂದರೆ ನಮ್ಮ ಹುಟ್ಟಿಗೆ ಕಾರಣರಾಗ್ತಾರೆ. ಗುರುಗಳು ನಮಗೆ ಯಾವುದು ಒಳಿತು, ಯಾವುದು ಕೆಡುಕು, ಯಾವುದು ಸರಿ, ಯಾವುದು ತಪ್ಪು, ಯಾವ ರೀತಿಯ ಜೀವನವನ್ನು ನಾವು ರೂಪಿಸಿಕೊಳ್ಬೇಕು ಅನ್ನತಕ್ಕಂಥ ಅರಿವನ್ನು ಕೊಟ್ಟು ಮಾರ್ಗದರ್ಶನವನ್ನು ಮಾಡ್ತಾರೆ. ಆದರೆ ನಿಜಕ್ಕೂ ನಮ್ಮ ಬದುಕಿನಲ್ಲಿ ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ತಕ್ಕಂಥವರು ಗೆಳೆಯರೇ. ಒಳ್ಳೆಯ ಗೆಳೆಯರು ಸಿಕ್ಕಿದ್ರೆ ನಮ್ಮ ವ್ಯಕ್ತಿತ್ವ ಒಳ್ಳೆಯ ರೀತಿಯಲ್ಲಿ ರೂಪುಗೊಳ್ಳುತ್ತದೆ. ಕೆಟ್ಟ ಗೆಳೆಯರು ಸಿಕ್ಕಿದ್ರೆ ನಮ್ಮ ವ್ಯಕ್ತಿತ್ವ ಕೆಟ್ಟದ್ದಾಗೇ ಇದಾಗುತ್ತೆ. ಆದ್ದರಿಂದ ಗೆಳೆಯ ಮತ್ತು ಗೆಳೆತನ ನಮ್ಮ ಬದುಕನ್ನು ರೂಪಿಸುವಂಥ ಪ್ರಮುಖ ವ್ಯಕ್ತಿಗಳಲ್ಲಿ ಗೆಳೆತನ ಅಂತಕ್ಕಂಥದ್ದು ಪ್ರಮುಖ ಶಕ್ತಿಗಳಲ್ಲಿ ಒಂದಾಗಿದೆ. ಕವಿ ಯಾವುದನ್ನು ಬಯಸ್ತಾ ಇದ್ದಾರೆ, ಎಂಥ ಗೆಳೆಯರನ್ನು ಬಯಸ್ತಾ ಇದ್ದಾರೆ? ಬಾಂದಳದಿ ಹಾರಿದರು. ಬಾಂದಳ ಅಂದರೆ ಆಕಾಶ ಪ್ರದೇಶ. ಗಗನದಲ್ಲಿ ಹಾರಿದರು ಭುವಿಯಲ್ಲಿ ಜಾರುತಿಹ. ಭುವಿ ಅಂದರೆ ಭೂಮಿಯಲ್ಲಿ, ಜಾರುತಿಹ ಭೂಮಿಯ ಕಡೆಗೆ ಜಾರುತ್ತಿರುವ. ಇದೊಂದು ರೂಪಕ ನೋಡಿ. ಬಾಂದಳ ಅಂದರೆ ಆಕಾಶ, ಗಗನ. ಬಾಂದಳದಿ ಹಾರಿದರು. ಆ ಗೆಳೆಯ ಹೆಂಗೆ ಆಕಾಶ ಮಾರ್ಗದಲ್ಲಿ ಸಂಚರಿಸುತ್ತಿದ್ದರು, ಭುವಿಯಲ್ಲಿ ಜಾರುತಿಹ. ಅವ್ರು ಎಲ್ಲಿಗೆ ಬರ್ಬೇಕಂತೆ? ಭುವಿಯಲ್ಲಿ. ಭುವಿ ಅಂದರೆ ಭೂಮಿಯ ಕಡೆಗೆ ಬರಬೇಕು. ಇದರ ರೂಪಕ ಏನಂತಂದರೆ, ಬಾಂದಳದಿ ಹಾರಿದರು ಅಂದರೆ ಮನದಲ್ಲಿ ಮೂಡುವ ಬಗೆ ಬಗೆಯ ಕಲ್ಪನಾಲೋಕದಲ್ಲಿ ವಿಹರಿಸುತ್ತಿದ್ದರು. ಆತ ಆ ಗೆಳೆಯ ಎಂಥವನು, ನಾನಾ ರೀತಿಯಾಗಿರ್ತಕ್ಕಂಥ ಸುಂದರವಾದ ಮನಮೋಹಕವಾಗಿರ್ತಕ್ಕಂಥ ಬದುಕನ್ನು ಅತ್ಯಂತ ಶ್ರೇಷ್ಠವಾಗಿ ರೂಪಿಸಿಕೊಳ್ಳುವ ಕಲ್ಪನಾಲೋಕದಲ್ಲಿ ವಿಹರಿಸುತ್ತಿದ್ದರು. ಭುವಿಯಲ್ಲಿ ಜಾರುತಿಯ. ಭುವಿ ಅಂದರೆ ಭೂಮಿ. ಈ ಭೂಮಿಯ ಮೇಲಣ ಜೀವನದ ಏಳು ಬೀಳುಗಳಿಗೆ, ಕಷ್ಟ ನಷ್ಟಗಳಿಗೆ, ಸುಖ ಸಂತೋಷಗಳಿಗೆ, ಆಗು ಹೋಗುಗಳಿಗೆ ತನ್ನನ್ನು ಒಡ್ಡಿಕೊಂಡು ಎಲ್ಲವನ್ನು ಮುಖಾಮುಖಿಯಾಗಿ ಎದುರಿಸಿ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ರೂಪಿಸಿಕೊಳ್ಳುವ, ಅಂದರೆ ಬದುಕನ್ನು ಪ್ರೀತಿಸುವ. ಬದುಕನ್ನು ಪ್ರೀತಿಸುವುದು ಅಂದ್ರೇನು? ವ್ಯಕ್ತಿ ತನ್ನ ಒಳಿತನ್ನು ತನ್ನ ಕುಟುಂಬದ ಒಳಿತನ್ನು ಮಾಡಿಕೊಳ್ಳುವಂತೆಯೇ, ಅದಕ್ಕಾಗಿ ಆಡುವ ನುಡಿ ಮಾಡುವ ಕಾರ್ಯಗಳಂತೆಯೇ ಸಹಮಾನವರ ಬದುಕನ್ನು ಕೂಡ ಒಳಿತನ್ನಾಗಿ ಮಾಡಬೇಕು ಅನ್ನತಕ್ಕಂಥ ಹಂಬಲವನ್ನು ಉಳ್ಳಂಥ ಪ್ರೀತಿ, ಕರುಣೆ, ಮೈತ್ರಿಯ ನಡೆನುಡಿಗಳಿಂದ ಬಾಳುವುದೇ ಬದುಕನ್ನು ಪ್ರೀತಿಸುವುದು. ಹಾಗಾದರೆ ಎಂಥ ಗೆಳೆಯ ಬೇಕು ನನಗೆ? ಬಾಂದಳದಿ ಆತ ಹಾರಿದರೂ ಭುವಿಯಲ್ಲಿ ಜಾರುತಿಹ. ಕಲ್ಪನಾಲೋಕದಲ್ಲಿ ವಿಹರಿಸುತ್ತಿದ್ದರೂ ನಿತ್ಯದ ಬದುಕಿನಲ್ಲಿ ತನ್ನ ಜೀವನವನ್ನು ಉತ್ತಮವಾಗಿ ರೂಢಿಸಿಕೊಂಡು ಸಹಮಾನವರ ಬಗ್ಗೆ ಅತ್ಯಂತ ಪ್ರೀತಿ, ಕರುಣೆ, ಮೈತ್ರಿಯಿಂದ ಬಾಳುತ್ತಿರುವ ಅಂತಹ ಮನೋಧರ್ಮದ ರಸಿಕನಾಗಿಹನೊಬ್ಬ ಗೆಳೆಯನಿರಲಿ ಎನಗೆ. ರಸಿಕ, ರಸಿಕ ಅಂದರೆ ಪ್ರಕೃತಿಯ ಚೆಲುವಿನಲ್ಲಾಗಲಿ ಅಥವಾ ಮನುಷ್ಯರ ಒಳ್ಳೆಯ ನಡೆನುಡಿಗಳಲ್ಲಾಗಲಿ ಅತ್ಯಂತ ಪ್ರೀತಿಯನ್ನು ಉಳ್ಳವನು. ಯಾವುದು ಒಳ್ಳೆಯದೋ ಅದನ್ನು ಕಂಡು ಸಂತೋಷ ಪಡುವವನು. ಯಾವುದು ಅತ್ಯಂತ ಉತ್ತಮವಾದದ್ದೋ ಅದನ್ನು ಕಂಡು ಆನಂದದಿಂದ ಅದನ್ನು ತಾನು ಮಾಡಬೇಕು ಅನ್ನತಕ್ಕಂಥ ಅಪೇಕ್ಷೆ ಉಳ್ಳವನು. ರಸಿಕ ಅಂದರೆ ಸೌಂದರ್ಯ ಪ್ರಿಯ ಮತ್ತು ಒಳಿತರಿಂದ ತಾನು ಅತ್ಯಂತ ಆನಂದವನ್ನು ಪಡೀತಕ್ಕಂಥ ವ್ಯಕ್ತಿ. ರಸಿಕನಾಗಿಯ, ರಸಿಕ ಅಂದರೆ ಲೋಕದಲ್ಲಿನ ಚೆಲುವು ಒಲುವಿನಲ್ಲಿ ಅಪಾರವಾದ ಆಸಕ್ತಿಯುಳ್ಳವನು. ರಸಿಕನಾಗಿಹನೊಬ್ಬ ಗೆಳೆಯನು ಇರಲೆನಗೆ, ಇಂಥ ಸ್ನೇಹಿತ ಇರಲಿ. ಲೋಕದ ಚೆಲುವೆಲ್ಲವನ್ನೂ ಆನಂದದಿಂದ ಸವಿಯುತ್ತ, ಅಂದರೆ ಉತ್ಸಾಹ ಇರಬೇಕು. ಒಳ್ಳೆಯದನ್ನು ಕಂಡಾಗ, ಸುಂದರವಾದದ್ದನ್ನು, ಆ ಪ್ರಕೃತಿಯ ಸೌಂದರ್ಯವನ್ನು ಕಂಡಾಗ, ಮನುಷ್ಯರ ಒಳ್ಳೆಯ ನಡೆನುಡಿಗಳನ್ನು ಕಂಡಾಗ ಅದನ್ನು ಕಂಡು ಆನಂದ ಪಡುವಂಥ ಮನೋಭಾವವನ್ನು ರಸಿಕತೆ ಅಂತ ಹೇಳ್ತಾರೆ. ಅಂಥ ರಸಿಕನಾಗುವ ವ್ಯಕ್ತಿ ಲೋಕದ ಚೆಲುವೆಲ್ಲವನ್ನು ಆನಂದದಿಂದ ಸವಿಯುತ್ತಾ ಸದಾಕಾಲ ನನ್ನ ಮನಸ್ಸಿನ ಒಳಮಿಡಿತಗಳಿಗೆ, ಭಾವನೆಗಳಿಗೆ ಸಮಾನವಾಗಿ ತುಡಿಯುವಂಥ ಒಬ್ಬ ಗೆಳೆಯನು ನನಗಿರಲಿ. ಅಂದರೆ ಸಮಾನವಾಗಿರ್ತಕ್ಕಂಥ, ನಾನು ಹೇಗೆ ಪ್ರಕೃತಿಯ ಚೆಲುವನ್ನು ಸವಿಯುತ್ತೇನೆಯೋ, ನಾನು ಹೇಗೆ ಹಕ್ಕಿಗಳ ಇಂಚರವನ್ನು ಕೇಳಿ ಆನಂದ ಪಡಿತೇನೋ, ಲೋಕದ ಒಳಿತನ್ನು ಕಂಡು ನಾನು ಹೇಗೆ ಉತ್ಸಾಹಗೊಳ್ತೇನೋ ಅಂತಹ ಸಮಾನ ಮನೋಧರ್ಮದ ಗೆಳೆಯನಿರಲಿ. ಬೈಗಾಗೆ, ಬೈಗು ಅಂದರೆ ಸಂಜೆ, ಬೈಗು ಹಾಗೆ ಆಗಲು ನಮ್ಮೊಡನೆ ಗಳಪಿ ಮಾತನಾಡಿ, ಲೋಕದ ಅನೇಕ ವಿಷಯಗಳನ್ನು ಹೇಳ್ಕೊಳ್ತಾ, ಬದುಕಿನ ಅನೇಕ ವಿಷಯಗಳನ್ನು ಚರ್ಚೆ ಮಾಡ್ತಾ, ಗಳಪಿ ಹರಟುತ್ತಾ ಮಾತನಾಡುತ್ತಾ, ಅಲೆದು ಅಡ್ಡಾಡೆ ಎಲ್ಲ ಕಡೆ ಈ ಮಲೆನಾಡಿನ ಬೆಟ್ಟ ಗುಡ್ಡಗಳಲ್ಲಿ ಪ್ರಕೃತಿಯ ನಡುವೆ ಅಲೆದು ಅಡ್ಡಾಡೆ ಸಂಚರಿಸಲು ಗೋಪಾಲನಾಗಿರುವ ತಿಮ್ಮನು ಎನಗಿರಲಿ. ಗೋಪಾಲ ದನ ಕಾಯುವ ಆ ಬಾಲಕ, ದನ ಕಾಯುವ ಹುಡುಗ, ಇಲ್ಲಿ ಗೊಲ್ಲ, ಗೋಪಾಲನಾಗಿರುವ ತಿಮ್ಮನು ಎನಗಿರಲಿ. ತಿಮ್ಮ ಅನ್ನತಕ್ಕಂಥ ವ್ಯಕ್ತಿ ಕುವೆಂಪುರವರ ಓರಿಗೆಯ, ಅಂದರೆ ವಯಸ್ಸಿನಲ್ಲಿ ಅವರಷ್ಟೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಅವರಿಗೆ ತಮ್ಮನಾಗಬೇಕು ನಂಟಸ್ತಿಕೆಯಲ್ಲಿ, ಅತ್ಯಂತ ಆತ್ಮೀಯ ವ್ಯಕ್ತಿ. ಕವಿಯ ಓರಿಗೆಯವರು ನಂಟಿನಲ್ಲಿ ಕವಿಗೆ ತಮ್ಮನಾಗಬೇಕು, ಕವಿಗೆ ಚಿಕ್ಕಂದಿನಲ್ಲಿ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಗೆಳೆಯರಾಗಿದ್ದರು. ಗೋಪಾಲನಾಗಿರುವ ತಿಮ್ಮನು ಎನಗಿರಲಿ. ಕವಿ ಮತ್ತೆ ಹೇಳ್ತಾರೆ, ಮೇಲೆ ಬಾಳನು ಬಿಟ್ಟು ನಾನಳಿದು ಮರೆಯಾಗಿ. ಮೇಲೆ ವಯಸ್ಸಾದ ನಂತರ, ಹಲವು ಕಾಲದ ನಂತರ ಬಾಳನು ಬಿಟ್ಟು ಅಂದರೆ ನಾನು ಸಾವನ್ನು ಅಪ್ಪಿ ನಾನು ಅಳಿದು ಮರೆಯಾಗೆ. ಎಷ್ಟೋ ವರ್ಷಗಳ ಕಾಲ ಮನುಷ್ಯರಾದ ನಾವು ಅನಂತ ಅನಂತ ವರ್ಷಗಳ ಈ ಜಗತ್ತಿನಲ್ಲಿ ಎಲ್ಲೋ ಒಂದು ಅವಧಿಯಲ್ಲಿ 100 ವರ್ಷಗಳ ಅವಧಿ, ಈ ಅವಧಿಯಲ್ಲಿ ಹುಟ್ಟಿ ಬಂದಿರ್ತೀವಿ, ಸಾಯಲೇಬೇಕು.
ಮೇಲೆ ಅನಂತರ ಬಹುಕಾಲದ ನಂತರ ಬಾಳನ್ನು ಬಿಟ್ಟು ನಾನು ಅಳಿದು ಮರೆಯಾಗೆ, ನಾನು ಸಾವನ್ನಪ್ಪಿದ ನಂತರ ನನ್ನಾಸೆ ಏನೆಂದು ಎಲ್ಲರೂ ಅರಿತಿರಲಿ. ಕವಿಯಾದ ನಾನು ಈ ಜೀವನವನ್ನು ಮುಗಿಸಿ ಸಾವನ್ನಪ್ಪಿ ಹೋದ ನಂತರ ನನ್ನಾಸೆ ಏನು, ಕವಿಯಾದ ನನ್ನ ಮನಸ್ಸಿನ ಬಯಕೆ ಏನಿತ್ತು, ಹಂಬಲವೇನಿತ್ತು, ಬಯಕೆ ಏನಿತ್ತು ಅನ್ನುವುದು ಏನೆಂದು ಎಲ್ಲರೂ ಅರಿತಿರಲಿ, ಎಲ್ಲರೂ ನನ್ನವರೆಲ್ಲರೂ ಅರಿತಿರಲಿ, ಈ ಜಗತ್ತು ಅರಿತಿರಲಿ. ಕವಿಯಾದ ನನ್ನ ಮನಸ್ಸಿನ ಹಂಬಲ ಏನು? ಸಗ್ಗವು ಇವನು ಒಳಗೊಂಡಿರಲು ಸಗ್ಗವೆನಗಿರಲಿ. ನಾನು ಸತ್ತ ಮೇಲೆ ಇಲ್ಲಾಯಿತು, ಇಲ್ಲಿ ಸತ್ತ ಮೇಲೆ ಹೋಗ್ತಿರಲ್ಲ, ಅದೊಂದು ಕಲ್ಪನೆ. ಇಲ್ಲಿ ಒಳ್ಳೆಯದನ್ನು ಮಾಡಿದವರು ಸಾವನ್ನಪ್ಪಿದ ನಂತರ ಸ್ವರ್ಗಕ್ಕೆ ಹೋಗುತ್ತಾರೆ. ಆ ದೇವಲೋಕದಲ್ಲಿ ಸ್ವರ್ಗ ಇದೆಯಂತೆ, ಕಲ್ಪನೆಗಳೆಲ್ಲ. ಆ ಸ್ವರ್ಗದಲ್ಲಿ ಸಕಲ ವಿಧವಾದ ಸುಖಭೋಗಗಳು ಇದೆಯಂತೆ. ಅದರಿಂದ ಸಗ್ಗ ಅಂದರೆ ಅದೊಂದು ಸುಖದ ನೆಲೆ. ಇನ್ನೊಂದು, ಈ ಲೋಕದಲ್ಲಿ ಕೆಟ್ಟ ರೀತಿಯಲ್ಲಿ ಬಾಳಿದವರು, ಬೇರೆಯವರಿಗೆ ಕೆಡುಕನ್ನು ಉಂಟು ಮಾಡಿದವರು, ಅವರು ಸತ್ತ ನಂತರ ನರಕಕ್ಕೆ ಹೋಗ್ತಾರಂತೆ. ಆ ನರಕದಲ್ಲಿ ತಾವು ಇಲ್ಲಿ ಮಾಡಿರ್ತಕ್ಕಂಥ ಕೆಟ್ಟ ಕಾರ್ಯಗಳಿಗೆ ತಕ್ಕಂತೆ ದಂಡನೆಯನ್ನು ಅನುಭವಿಸ್ತಾರೆ. ಆದ್ದರಿಂದ ನರಕ ಒಂದು ದುಃಖದ ನೆಲೆ ಅನ್ನತಕ್ಕಂಥ ಒಂದು ಕಲ್ಪನೆ ನಮ್ಮಲ್ಲಿ ಜನಸಮುದಾಯದಲ್ಲಿ ಸಾವಿರಾರು ವರ್ಷಗಳಿಂದ ಬಂದಿದೆ. ಅಲ್ಲಿಗೆ ಪ್ರತಿಯೊಬ್ಬ ವ್ಯಕ್ತಿಯು ತಾನು ಸ್ವರ್ಗಕ್ಕೆ ಹೋಗಬೇಕು ಅಂತ ನಾನು ನೀವೆಲ್ಲ ಆಸೆ ಪಡ್ತೀವಿ ಹೊರತು ನರಕಕ್ಕೆ ಹೋಗಕ್ಕೆ ಆಸೆ ಪಡೋದಿಲ್ಲ. ಆದರೆ ಕವಿಗೆ ನೋಡಿ, ಸುಖದ ನೆಲೆಯಾದ ಸಗ್ಗ ಅಥವಾ ದುಃಖ ದಂಡನೆಯನ್ನು ಕೊಡುವ ನರಕ ಇವ್ರಿಗೆ ಮುಖ್ಯ ಅಲ್ಲ. ತಾನು ಸತ್ತ ಮೇಲೆ ಹೋಗಿ ಸೇರುವ ಆ ಜಾಗಗಳು, ಅದು ಸ್ವರ್ಗ ಬೇಕಾದ್ರೂ ಆಗಿರಲಿ ನರಕ ಬೇಕಾದ್ರೂ ಆಗಿರಲಿ, ಇವರ ಆಸೆ ಏನು? ಸಗ್ಗವು ನಾನು ಸತ್ತ ನಂತರ ಹೋಗಿ ಸೇರುವ ಆ ಸ್ವರ್ಗವು ಇವನು ಒಳಗೊಂಡಿರಲು ಯಾವುದನ್ನ? ದಟ್ಟವಾದ ಮಲೆನಾಡಿನ ಹಚ್ಚ ಹಸಿರಿನ ಸಿರಿ, ಜುಳು ಜುಳು ನಾದವನ್ನು ಮಾಡುತ್ತಾ ಹರಿಯುವ ತೊರೆ, ಹಕ್ಕಿಗಳ ಇಂಪಾದ ಹಾಡು, ಗೊಲ್ಲನ ಕೊಳಲಿನ ಗಾನ, ಸಿರಿಗನ್ನಡ ಕಾವ್ಯಗಳ ನವರಸಗಳ ಉಣಿಸಿನ ಸವಿ. ನವರಸ ಅಂದರೆ ರಸ ಅಂದರೆ ಕಾವ್ಯವನ್ನು ಓದುವಾಗ ಓದುಗನ ಮನದಲ್ಲಿ ಅಥವಾ ಕೇಳುಗರ ಮನದಲ್ಲಿ ಉಂಟಾಗುವ ಅನುಭವ ವಿಶೇಷವನ್ನು ರಸ ಅಂತ ಕರಿತೀವಿ. ಅನುಭವಗಳು ಉಂಟಾಗ್ತಾ ಇರ್ತವೆ ಕಾವ್ಯವನ್ನು ಓದ್ತಾ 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 ಇರುವಾಗ. ರಸ ಎಂದರೆ ಕಾವ್ಯವನ್ನು ಓದುವಾಗ ಇಲ್ಲವೇ ಕೇಳುವಾಗ ವ್ಯಕ್ತಿಯ ಮನದಲ್ಲಿ, ಸಹೃದಯರ ಮನದಲ್ಲಿ ಉಂಟಾಗುವ ಒಳಮಿಡಿತಗಳು, ಭಾವನೆಗಳು, ಅನುಭವ ವಿಶೇಷಗಳು. ಇವನ್ನು ನವರಸಗಳು ಅಂತ ಕರೀತಾರೆ. ಯಾವ್ಯಾವುದು? ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ವೀರ, ಭಯಾನಕ, ಬೀಭತ್ಸ, ಅದ್ಭುತ, ಶಾಂತ ಅನ್ನತಕ್ಕಂಥ 9 ರಸಗಳಿವೆ. ಅಂದರೆ ರಸ ಅಂದರೆ ಅನುಭವ ವಿಶೇಷಗಳಿವೆ ಅಂತ ಹೇಳ್ತಾರೆ.
ಗೊಲ್ಲನ ಕೊಳಲಿನ ಗಾನ, ಸಿರಿಗನ್ನಡ ಕಾವ್ಯಗಳ ನವರಸಗಳ ಉಣಿಸಿನ ಸವಿ, ಕವಿಯ ಮನಸ್ಸಿಗೆ ಸಮಾನವಾಗಿ ತುಳಿಯುವಂಥ ಗೆಳೆಯ ಮತ್ತು ಕಾಡಿನಲ್ಲೆಲ್ಲ ತನ್ನೊಡನೆ ಅಲೆದಾಡುತ್ತಾ ಹರಟುವ ನೆಂಟ ತಿಮ್ಮನು ಇರುವಂತಹ ಪರಿಸರ. ಈ ಪರಿಸರ ಎಲ್ಲಿದೆಯೋ ಅಲ್ಲಿ ಸಗ್ಗವು ಇವನೊಳಗೊಂಡಿರಲು ಸಗ್ಗವೆನಗಿರಲಿ. ನನಗೆ ಅದು ಸ್ವರ್ಗವೋ ನರಕವೋ ಅನ್ನೋದು ಮುಖ್ಯ ಅಲ್ಲ. ಈ ಎಲ್ಲ ವಿಧವಾಗಿರ್ತಕ್ಕಂಥ ಸೌಂದರ್ಯದ ಅತ್ಯಂತ ಚೆಲುವಿನ ಒಲವಿನ ಮನಸ್ಸಿಗೆ ಆನಂದವನ್ನು ಅರಿವನ್ನು ನೀಡುವಂಥ ಇವೆಲ್ಲವೂ ಅಲ್ಲಿರಬೇಕು. ಸಗ್ಗವು ಇವನು ಒಳಗೊಂಡಿರಲು ಸಗ್ಗವೆನಗಿರಲಿ. ಒಂದು ವೇಳೆ ನರಕ ಇವನು ಒಳಗೊಂಡಿರಲು, ನರಕದಲ್ಲಿ ಏನಾದರೂ ಕೂಡ ಇವಿದ್ರೆ ಯಾವ್ಯಾವುದು ಹಕ್ಕಿಯ ಹಚ್ಚ ಹಸಿರ ಸಿರಿ ಇವೆಲ್ಲವೂ ಕೂಡ ಇದ್ರೆ ಸಗ್ಗವು ಏನ ನರಕವು ಇವನು ಒಳಗೊಂಡಿರಲು ನರಕವೇ ಇರಲಿ, ನರಕವಿರಲಿ. ಹಾಗಾದರೆ ನನಗೆ ಸ್ವರ್ಗ ನರಕಗಳು ಸುಖವೋ ದುಃಖವೋ ಅನ್ನೋದು ಮುಖ್ಯ ಅಲ್ಲ. ಯಾವ ಎಡೆಯಲ್ಲಿ ನಾನು ಬಯಸುವಂಥ ಪ್ರಕೃತಿಯ ಚೆಲುವು, ಕಾವ್ಯಾನಂದ ಮತ್ತು ತಿಮ್ಮನಂತಹ ಗೆಳೆಯನ ಒಡನಾಟ ಇರ್ತದೋ ಅಂಥ ಮಧುರವಾದ ನೆಲೆಯೇ ನನ್ನ ಪಾಲಿನ ಸ್ವರ್ಗವಾಗ್ತದೆ. ಒಂದು ವೇಳೆ ಅದು ನರಕದಲ್ಲಿದ್ದರೆ ಅದೇ ಜಾಗದಲ್ಲಿ ನಾನು ನೆಲೆಸುತ್ತೇನೆ. ಕವಿಗೆ ಸ್ವರ್ಗದ ಬಗ್ಗೆ ಒಲವಾಗಲಿ, ನರಕದ ಬಗ್ಗೆ ಅಂಜಿಕೆಯಾಗಲಿ ಇಲ್ಲ. ಎಲ್ಲಿ ನಿಸರ್ಗದ ಚೆಲುವು, ಸಿರಿಗನ್ನಡ ಕಾವ್ಯಗಳಿಂದ ದೊರಕುವ ಆನಂದ ಮತ್ತು ಅರಿವು ಮತ್ತು ಒಳ್ಳೆಯ ಗೆಳೆತನದ ನಂಟು ಇದೆಯೋ ಅದೇ ಅವರ ಪಾಲಿಗೆ ಆನಂದದ ನೆಲೆಯಾಗಿದೆ. ನನ್ನ ಬಯಕೆ ಸದ್ದಿರದ ಪಸುರುಡೆಯ ಮಲೆನಾಡ ಬನಗಳಲ್ಲಿ ಮೊರೆವ ತೊರೆ ಎಡೆಯಲ್ಲಿ ಗುಡಿಸಲೊಂದಿರಲಿ, ಅಲ್ಲಿ ಗಿಳಿಗೊರವಂಕ ಕೋಗಿಲೆಗಳ ಇಂಚರವು ಕಲೆಯುತ ಅಲೆ ಅಲೆಯಾಗಿ ತೇಲಿ ಬರುತ್ತಿರಲಿ, ಅಲ್ಲಿ ಬಳಿ ಪಸಲೆಯಲಿ ದನಗಳಂಬ ಎಂಬ ದನಿಯು ದನ ಕಾಯುವನ ಕೊಳಲೊಡನೆ ಬರಲಿ, ಅಲ್ಲಿ ಸಿರಿಗನ್ನಡದ ಕಬ್ಬಗಳ ಹಬ್ಬಗಳು ದಿನ ದಿನವೂ ಸವಿಯೂಟವ ಇಕ್ಕುತ್ತಿರಲಿ ಎನಗೆ. ಬಾಂದಳದಿ ಹಾರಿದರು ಭುವಿಯಲ್ಲಿ ಜಾರುತಿಯ ರಸಿಕನಾಗಿಹನೊಬ್ಬ ಗೆಳೆಯನಿರಲೆನಗೆ, ಬೈಗಾಗೆ ನಮ್ಮೊಡನೆ ಗಳಪಿ ಅಲೆದು ಅಡ್ಡಾಡೆ ಗೋಪಾಲನಾಗಿರುವ ತಿಮ್ಮನು ಎನಗಿರಲಿ. ಮೇಲೆ ಬಾಳನು ಬಿಟ್ಟು ನಾನಳಿದು ಮರೆಯಾಗೆ ನನ್ನ ಆಸೆ ಏನೆಂದು ಎಲ್ಲರೂ ಅರಿತಿರಲಿ. ಸಗ್ಗವು ಇವನೊಳಗೊಂಡಿರಲು ಸಗ್ಗವೆನಗಿರಲಿ, ನರಕವೂ ಇವನ್ ಒಳಗೊಂಡಿರಲು ನರಕವಿರಲಿ.